ಕೊಪ್ಪಳ ತಾಲೂಕಿನಲ್ಲಿ ಸ್ಥಾಪಿಸಲುದ್ದೇಶಿಸಿರುವ ಪರಮಾಣು ವಿದ್ಯುತ್ ಸ್ಥಾವರ ನಿರ್ಮಾಣಕ್ಕೆ ಕೊಪ್ಪಳ ತಾಲೂಕಿನ ರೈತರು ಹಾಗೂ ಗ್ರಾಮಸ್ಥರಿಂದ ತೀವ್ರ ವಿರೋಧ ವ್ಯಕ್ತವಾಗಿದ್ದು, ಉಗ್ರ ಹೋರಾಟದ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಇಲ್ಲೇ ಫ್ಯಾಕ್ಟ್ರಿ ಅಂತ ಬೆಸ್ಟ್. ನಿಮ್ಮ ಆಫೀಸ್, ನಮ್ಮ ಆಫೀಸಲ್ಲಿ ಮಾಡಿಬಿಡ್ತಾರೆ, ಡಿ ಸಿ ಆಫೀಸರ್.
ಹೌದು, ಕೊಪ್ಪಳ ತಾಲೂಕಿನ ಅರಸಿನಕೇರಿ ಕರಡಿಗುಡ್ಡದ ಬಳಿ ಪರಮಾಣು ವಿದ್ಯುತ್ ಸ್ಥಾವರ ನಿರ್ಮಾಣಕ್ಕೆ ಯೋಜನೆ ರೂಪಿಸಲಾಗಿದ್ದು, ಈ ಹಿನ್ನೆಲೆ ಜಿಲ್ಲಾಡಳಿತ ತಹಸೀಲ್ದಾರ್ ಕಚೇರಿಯಿಂದ ಜಾಗ ಗುರುತಿಸುವ ಕಾರ್ಯ ನಡೆದಿದೆ. ಮಾಹಿತಿಯೊಂದರ ಪ್ರಕಾರ ಈಗಾಗಲೇ ಅರಸಿನಕೇರಿ ಕರಡಿಗುಡ್ಡದ ಬಳಿ ಹನ್ನೆರಡು ಎಕರೆಗೂ ಹೆಚ್ಚು ಜಾಗೆ ಗುರುತಿಸಲು ಆದೇಶ ಮಾಡಲಾಗಿದೆ ಎಂದು ಹೇಳಲಾಗ್ತಿದೆ. ಈ ಸಂಬಂಧ ಕಂದಾಯ ಅಧಿಕಾರಿಗಳಿಗೆ ಈಗಾಗಲೇ ನಿರ್ದೇಶನ ನೀಡಲಾಗಿದ್ದು, ಇದರಿಂದ ಅಸಮಾಧಾನ ವ್ಯಕ್ತಪಡಿಸಿರುವ ಸ್ಥಳೀಯ ರೈತರು ಹಾಗೂ ಗ್ರಾಮಸ್ಥರು ತಾಲೂಕಿನಲ್ಲಿ ಪರಮಾಣು ವಿದ್ಯುತ್ ಸ್ಥಾವರ ನಿರ್ಮಾಣ ಕೈಬಿಡುವಂತೆ ಮನವಿ ಮಾಡಿದ್ದಾರೆ.
ಸಣ್ಣ ಇರ್ತಕ್ಕಂಥ ಹಳೆ ವಿದ್ಯುತ್ ಸ್ಥಾವರ ಎಲ್ಲಿ ಬೇಡವಾದದ್ದು ನಮ್ಮಲ್ಲಿ ಯಾಕೆ ತರ್ತಾರೆ ಅನ್ನೋದು ಸಂಶಯ. ಈಗ ಅದನ್ನು ನಾವು ವಿರೋಧಿಸಿ ಈ ಭಾಗದ ಜನರಿಗೆ, ಯಾಕಂದರೆ ಬರೀ ಐನೂರು ಆರುನೂರು ಸಾವಿರ ಜನರಿಗೆಲ್ಲ, ಆ ಭಾಗದ ಹತ್ತು ಹದಿನೈದು ಹಳ್ಳಿಗೂ ಇದು ಎಫೆಕ್ಟ್ ಆಗ್ತಕ್ಕಂಥ ಒಂದು ಉದ್ದೇಶ, ಅಣು ವಿದ್ಯುತ್ ಮಾಡ್ತಕ್ಕಂಥ ಉದ್ದೇಶ ಏನಿದೆ ಅದು ರದ್ದಾಗಬೇಕು. ಅದು ಕಡಿತನಕ್ಕೂ ನಾವು ಹೋರಾಟ ಮಾಡ್ತೀವಿ, ಇಲ್ಲಿ ಆಗಬಾರ್ದು. ಯಾಕಂದ್ರೆ ಅದು ಆತಂತಂದರೆ ಈ ವಿಸ್ಮಯ ವಿಸ್ಮಯ ಇರ್ತಕ್ಕಂಥ ಈ ಜ ಇದು ಹೊಗೆ ಏನು ಬರ್ತೈತೆ ಅದರಿಂದ ವಿಸ್ಮಯ ಈ ಫ್ಯಾಕ್ಟ್ರಿಗಿಂತ ಜಾಸ್ತಿ ಅದೇ ರೈತರಿಗೆ ಮುಂದೆ ಎಫೆಕ್ಟ್ ಆಗುತ್ತೆ.
ಇನ್ನು ರೈತರು ಗ್ರಾಮಸ್ಥರ ಬದುಕು ಒಕ್ಕಲೆಬ್ಬಿಸಲು ಜಿಲ್ಲಾಡಳಿತ ಸಂಚು ರೂಪಿಸಿದ್ದಾಗಿ ಆರೋಪಿಸಿರುವ ಸ್ಥಳೀಯರು ಕೂಡಲೇ ಪರಮಾಣು ವಿದ್ಯುತ್ ಸ್ಥಾವರ ನಿರ್ಮಾಣ ಪ್ರಕ್ರಿಯೆ ಕೈಬಿಡಬೇಕು, ಇಲ್ಲದೇ ಹೋದಲ್ಲಿ ಕೊಪ್ಪಳದಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಕರಿಯಣ್ಣ ಸಂಗಟಿ ನೇತೃತ್ವದಲ್ಲಿ ರೈತರು, ಗ್ರಾಮಸ್ಥರು, ಮುಖಂಡರು ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಸುವ ಮೂಲಕ ಎಚ್ಚರಿಕೆ ನೀಡಿದ್ದಾರೆ.
ಇತ್ತೀಚೆಗೆ ಸರ್ಕಾರದಿಂದ ಒಂದು ಪ್ರಪೋಸಲ್ ಬಂದಿದೆ. ನಮ್ಮ ಗ್ರಾಮ ನಮ್ಮ ಗ್ರಾಮ ಸುತ್ತದ ಎಲ್ಲ ಅರಣ್ಯ ಪ್ರದೇಶ ಇರೋದ್ರಿಂದ ಅಣು ವಿದ್ಯುತ್ ಸ್ಥಾವರವನ್ನು ಇಲ್ಲಿ ಅಣು ಅಣು ವಿದ್ಯುತ್ ಸ್ಥಾವರ ಘಟಕವನ್ನು ಸ್ಥಾಪನೆ ಮಾಡಬೇಕಂತಂದು ಹೇಳಿ ಒಂದು ಸರ್ಕಾರದಿಂದ ಪ್ರಪೋಸಲ್ ಬಂದಿದೆ. ಆದರೆ ನಮ್ಮ ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರು ರೈತರು ಇರೋದ್ರಿಂದ, ಚಿಕ್ಕ ಪುಟ್ಟ ರೈತರಿದ್ದಾರೆ, ಸಣ್ಣ ಸಣ್ಣ ರೈತರಿದ್ದಾರೆ, ಅವ್ರನ್ನ ಒಕ್ಕಲೆಬ್ಬಿಸಿ ಇಲ್ಲಿ ಅಣು ವಿದ್ಯುತ್ ಸ್ಥಾವರವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಸರ್ಕಾರ ಸರ್ಕಾರ ಏನು ಆದೇಶ ಮಾಡಲಿಕ್ಕೆ ತಯಾರಿದೆ. ಅದಕ್ಕೆ ನಮ್ಮ ಎಲ್ಲ ಊರ ಗ್ರಾಮಸ್ಥರ ಎಲ್ಲ ವಿರೋಧ ಇದೆ, ಪ್ರಬಲವಾದ ವಿರೋಧ ಮಾಡ್ತೀವಿ ನಾವು. ಅದೇನಾದರೂ ಸರ್ಕಾರದಿಂದ ಆದೇಶ ಆತಂದ್ರೆ ನಮ್ಮ ಜೀವ ಕೊಟ್ಟಾದ್ರೂ ನಮ್ಮ ಜಮೀನನ್ನು ನಾವು ಉಳಿಸ್ಕೊಂತೀವಿ ಅಂತಂದೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡೋಕ್ಕೆ ಆಸೆ ಆಸೆ ಪಡ್ತೀವಿ.
ಒಟ್ನಲ್ಲಿ ಅಪಾಯಕಾರಿಯಾಗಿರುವ ಪರಮಾಣು ವಿದ್ಯುತ್ ಸ್ಥಾವರ ನಿರ್ಮಾಣಕ್ಕೆ ಕೊಪ್ಪಳ ತಾಲೂಕಿನಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದ್ದು, ಇದಕ್ಕಾಗಿ ಆತ್ಮಹತ್ಯೆಯಂತಹ ಹೋರಾಟದಿಂದಲೂ ನಾವು ಹಿಂದೆ ಸರಿಯುವುದಿಲ್ಲವೆಂದು ಎಚ್ಚರಿಕೆ ಕೇಳಿ ಬಂದಿದೆ. Nine live news Koppal.